ನಮಸ್ಕಾರ ಗೆಳೆಯರೆ. ಆರ್ ಸಿ ಬಿ ಸೋತ್ರು ರೆಕಾರ್ಡು, ಗೆದ್ರು ರೆಕಾರ್ಡ್. ಕೊಹ್ಲಿ ಅರ್ಧ ಶತಕ, will Jacks ಅಮೋಘ ಶತಕದಿಂದ ಆರ್ ಸಿ ಬಿಗೆ ಜಯ. ಆರ್ ಸಿ ಬಿ ಇನ್ನು ಪ್ಲೇ ಆಫ್ಸ್ ಕ್ವಾಲಿಫೈ ಆಗುತ್ತಾ? ಕೊಹ್ಲಿ ತನ್ನ ಪರ್ಸನಲ್ ಮೈಲ್ಸ್ಟೋನ್ಗೋಸ್ಕರ ಆಡ್ತಾರೆ, ಅದಕ್ಕೆ ಸ್ಲೋ ಸ್ಟ್ರೈಕ್ ರೇಟ್. ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ ಬನ್ನಿ. ಆರ್ ಸಿ ಬಿ ಸೋತ್ರು ರೆಕಾರ್ಡು, ಗೆದ್ರು ರೆಕಾರ್ಡ್. ಈಗಪ್ಪ ಎಸ್ ಆರ್ ಎಚ್ ಅವರು ಇನ್ನೂರ ಎಂಬತ್ತೇಳು ರನ್ ಹೊಡಿತಾರೆ. ಅದೇ ನಮ್ಮ ಆರ್ ಸಿ ಬಿ ಅವರು ಚೇಸ್ ಮಾಡ್ತಾ ಇನ್ನೂರ ಅರವತ್ತೆರಡು ರನ್ ಹೊಡಿತಾರೆ. ಚೇಸ್ ಮಾಡೋದ್ರಲ್ಲಿ ಹೈಯೆಸ್ಟ್ ರನ್ ಹೊಡೆದಿರೋದು ನಮ್ಮ ಆರ್ ಸಿ ಬಿ ಅವರೇನೆ, ಇನ್ನೂರ ಅರವತ್ತ ಎರಡು ರನ್. ಇದಕ್ಕೂ ಮುಂಚೆ ಯಾವುದೇ ಟೀಮು ಇನ್ನೂರ ಅರವತ್ತೆರಡು ರನ್ ಹೊಡೆದಿರ್ಲಿಲ್ಲ. ಮೊನ್ನೆ ಪಂಜಾಬ್ ಅವರು ಇನ್ನೂರ ಅರವತ್ತೆರಡು ರನ್ ಚೇಸ್ ಮಾಡ್ಬಿಟ್ಟು ಅವರು ಮತ್ತೆ ನಾವು ಜಂಟಿ ಸ್ಥಾನದಲ್ಲಿದ್ದೀವಿ. ಆದ್ರೂ ಪಂಜಾಬ್ ಅವರೇ ಮೊದಲನೇ ಸ್ಥಾನ. ಪಂಜಾಬ್ ಅವರು ಇನ್ನೂರ ಅರವತ್ತೆರಡು ರನ್ ಗೆದ್ದು ರೆಕಾರ್ಡ್ ಮಾಡಿದ್ದಾರೆ. ನಾವು ಇನ್ನೂರ ಅರವತ್ತೆರಡು ರನ್ ಹೊಡೆದು ಸೋತು ರೆಕಾರ್ಡ್ ಮಾಡಿದೀವಿ. ಅದೇ ರೀತಿ ಆರ್ ಸಿ ಬಿ ಮತ್ತೆ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ವಿರಾಟ್ ಕೊಹ್ಲಿ ಅರವತ್ತೇಳು ಬಾಲ್ಗೆ ಸೆಂಚುರಿ ಹೊಡಿತಾರೆ. ಅದು ಕೆಳಮಟ್ಟದ ರೆಕಾರ್ಡ್, ಆದ್ರೂ ಅದು ಒಂಥರ ರೆಕಾರ್ಡ್. ಇನ್ನು ನಿನ್ನೆ ಜಿ ಟಿ ಮೇಲೆ ಅತಿ ಕಡಿಮೆ ಓವರ್ಗಳಲ್ಲಿ ಇನ್ನೂರು ರನ್ ಚೇಸ್ ಮಾಡಿ ಗೆದ್ವಿ, ಅದನ್ನು ರೆಕಾರ್ಡ್. ಸಾವಿರದ ಇಪ್ಪತ್ನಾಲ್ಕು I P L ನಲ್ಲಿ ಮೊದಲನೇ ಸೆಂಚುರಿ ಹೊಡೆದಿದ್ದು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಮೊದಲನೇ ಸೆಂಚುರಿ ಹೊಡೆದು ಬುನಾದಿ ಹಾಕ್ತಾರೆ. ಇಡೀ I P L season ನಲ್ಲಿ ಸೆಂಚುರಿಗಳ ಸುರಿಮಳೆನೆ ಸುರಿತಾ ಇದೆ. ಇದು ಒಂದು ರೀತಿ ರೆಕಾರ್ಡ್. ಇದು ಕೂಡ ರೆಕಾರ್ಡ್ ಆರ್ ಸಿ ಬಿ ಇದು. ರೆಕಾರ್ಡ್, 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 ಎಲ್ಲೆಲ್ಲೂ ರೆಕಾರ್ಡ್. ಎರಡ್ ಸಾವಿರದ ಇಪ್ಪತ್ನಾಲ್ಕು I P L full of record. Will Jacks ನಲವತ್ತೊಂದು ಬಾಲ್ಗೆ ಆರ್ ಸಿ ಬಿ ಪರ ಅತಿ ಕಡಿಮೆ ಬಾಲಲ್ಲಿ ಸೆಂಚುರಿ ಹೊಡಿತಾರೆ. ಇದು ಆರ್ ಸಿ ಬಿ ಒಳಗಿನ ರೆಕಾರ್ಡು. ಇದು ಒಂದ್ ರೀತಿ ರೆಕಾರ್ಡ್.